ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ನಿಮ್ಮ ಹೊಸ ವಿಡಿಯೋವನ್ನು ತೊಗೊಂಡು ಬಂದೀನಿ. ಇದು ನನ್ನ ತಂಗಿ ಹೇಳ್ಕೊಟ್ಟ ರೆಸಿಪಿ. ಏನಂದ್ರೆ ಸಾರಿನ ದೋಸೆ. ಅಂದ್ರೆ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ಬರ್ರಿ ಇವಾಗ. ಈಗ ನೋಡಿರಿ, ಸಾರದ ಹೆಸರುಬೇಳೆ ಸಾರು ಮಾಡಿದ್ದೆ, ಹಿಂದಿನ ದಿವಸ ಸಾರು ಮಾಡಿದ್ದೆ. ಚೆನ್ನಾಗಿ ರಾತ್ರಿ ಒಮ್ಮೆ ಕುದಿಸಿಟ್ಟಿದ್ದೆ. ಈಗ ಮುಂಜಾನೊಮ್ಮೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿ ಆರಿಸಿ ಇಟ್ಕೊಂಡೇನಿ. ಬಿಸಿ ಇದ್ದಾಗ ನಾವು ಏನೂ ಮಾಡ್ಲಿಕ್ಕೆ ಹೋಗಬಾರ್ದು, ಪೂರ ಆರಿರಬೇಕು. ಅವಾಗ ನಾನೇನು ಮಾಡ್ತೀನಿ, ಈ ಸಾರು ಒಳಗೆ ಗೋಧಿ ಹಿಟ್ಟು ಹಾಕ್ತೀನಿ. ಕನ್ಸಿಸ್ಟೆನ್ಸಿ ಹೆಂಗಂದ್ರೆ ನಾನೀಗ ಮೂರು ಬಟ್ಲ ತೊಗೊಂಡೇನಿ, ಇಲ್ಲ ಅಂದ್ರೆ ನಿಮಗೆ ಎಷ್ಟು ಬೇಕೋ ನೋಡಿರಿ, ಒಂದು ಟೈಮ್ ಆಗುವಷ್ಟು ಮಾಡ್ಕೊಳ್ಳೋದಷ್ಟೇ ಇದನ್ನು. ಯಾಕಂದರೆ ಏನಾದರೂ ಇದು ಹಿಂದಿನ ದಿವ್ಸದ ಸಾರು ಇರ್ತದೆ, ಹಾಗಾಗಿ ಸಂಜೆಗೆ ರಾತ್ರಿಗೆ ಹಿಂಗೆ ಇಟ್ಕೊಳ್ಳೋಂಗಿಲ್ಲ. ಒನ್ ಟೈಮ್ ಮುಂಜಾನೆ ಮಾಡ್ತಿದ್ರೆ ಮುಂಜಾನೆ ಮುಗ್ದಿರ್ಬೇಕು. ಆ ರೀತಿ ಇದನ್ನು ಹಿಟ್ಟು ಹಾಕಿ ಕಲಿಸ್ಕೋಬೇಕು. ಕನ್ಸಿಸ್ಟೆನ್ಸಿ ನೋಡಿರಿ, ಗೋಧಿ ಹಿಟ್ಟಿನ ಹದ ಬರೋವರೆಗೂ ನಾವು ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಕಲಿಸ್ಕೋತೇನೆ. ಪ್ರಮಾಣ ಎಷ್ಟಿರ್ಬೇಕಂದ್ರೆ ಮೂರು ಮಂದಿಗೆ ಆಗೋಷ್ಟು ಬೇಕಂದ್ಕೊಳ್ಳ ಮೂರು ಬಟ್ಲ ಹಾಕೇನಿ. ಈಗ ಒಬ್ರಿಗೆ ಒಂದು ಬಟ್ಲ ಗೋಧಿ ಹಿಟ್ಟಂತ ತೊಗೊಳ್ಳೋದು. ನೀರಿನ ಅಂಶ ಏನಿರ್ತದಲ್ಲ, ಈಗ ಸಾರು ನಂದು ಸ್ವಲ್ಪ ಇತ್ತು ಅಂತ ಹೇಳಿ ನೀರು ಹಾಕಿದ್ದೀನಿ. ಸಾರು ಅಕಸ್ಮಾತ್ ಜಾಸ್ತಿ ಇತ್ತಂದ್ರೆ ನೀರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಅದೇ ಸಾರು ಒಳಗೆ ಹಿಟ್ಟು ಹಾಕಿ ಕಲಸಿದ್ರೆ ಆಗಿಬಿಡ್ತದೆ. ಮಸಾಲೆ ಕೂಡ ನೀವು ಆಮೇಲೆ ಟೇಸ್ಟ್ ನೋಡಿ ಹಾಕೋಬೇಕು. ಈಗ ಇದನ್ನು ಚೆನ್ನಾಗಿ ಕೈಯಾಡ್ಸ್ಕೊಂಬಿಡೋಣ. ಗಂಟು ಒಂದು ಸ್ವಲ್ಪ ಕೂಡ ಇದ್ರೊಳಗೆ ಇರಬಾರ್ದು, ಹಾಗಾಗಿ ಚೆನ್ನಾಗಿ ಕೈಯಾಡ್ಸ್ಕೊಂಬಿಡೋದು. ಆಮೇಲೆ ಒಂದೊಂದೇ ಮಸಾಲೆ ಹಾಕೋತ ಹೋಗೋಣಂತ. ಈಗ ಒಂದು ಎರಡರಿಂದ ಮೂರು ಸ್ಪೂನು ಖಾರ ಪುಡಿ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೀನಿ, ಕಲರ್ ಚಲೋ ಬರ್ತದಂತ. ಹಿಂಗೆ ಹಾಕಿದ್ದೀನಿ, ಒಂದು ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಆಮೇಲೆ ಒಂದು ಅರ್ಧ ಚಮಚಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಸಕ್ಕರೆ ಹಾಕಿದ್ದೀನಿ. ಕಲರ್ ಚೆನ್ನಾಗಿ ಬರ್ತದೆ, ಆಮೇಲೆ ಗರಿ ಗರಿ ಆಗ್ತದೆ ಮೇಲಿನ ಭಾಗ ದೋಸೆದು, ಹಾಗಾಗಿ ಸಕ್ಕರೆ ಹಾಕಿದೆ. ಈಗ ಇದನ್ನು ಕೈ ಆಡಿಸಿ ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಬಿಡ್ತೇನೆ. ಇವಾಗ ನೋಡಿರಿ ರೆಡಿ ಆಯಿತು. ಈಗ ಇದ್ರೊಳಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತೇನೆ, ಯಾಕಂದ್ರೆ ಹಿಟ್ಟಿನ ಪ್ರಮಾಣ ಜಾಸ್ತಿ ಆಗ್ಯದ, ಸಾರಿನ ಪ್ರಮಾಣ ಒಂದು ಸ್ವಲ್ಪ ಕಮ್ಮಿ ಅದ. ಹಾಗಾಗಿ ಜೀರಿಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಕೊಡ್ತದೆ ನಮ್ಗೆ. ಜಾಸ್ತಿ ಸಾರಿನ ಅಂಶ ಇದ್ರೆ ನೀವು ಜೀರಿಗೆಯನ್ನು ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ಈಗ ನೋಡಿರಿ ಹಂಚು ಆಲ್ರೆಡಿ ಕಾದಿದ್ದದ. ಈಗ ಇದ್ರ ಮೇಲೆ ಹಾಕಿ ನಾನು ದೋಸೆ ಮಾಡ್ತೇನೆ. ಆಮೇಲೆ ಏನಿರ್ತದೆ, ಅಕ್ಕಿ ಮತ್ತು ಉದ್ದಿನ ಬೇಳೆ ದೋಸೆ ಹಾಕಿದ ಕೂಡಲೇ ನೀವು ಹೆಂಗೆ ಬೇಕಂಗೆ ತಿರುವಿ ಅದನ್ನು ಕೈಯಾಡಿಸಿ ದೋಸೆ ಮಾಡ್ಬೋದು. ಆದರೆ ಈ ಹಿಟ್ಟಿನ ದೋಸೆ ಎಲ್ಲ ಅಂದರೆ ಒಂದು ಸ್ವಲ್ಪ ನಾವು ಪೇಷನ್ಸ್ಲಿ ಹಿಟ್ಟಾಕಿ ಸಣ್ಣ ಉರಿ ಒಳಗಿಟ್ಟೆ ಅದನ್ನು ದೋಸೆ ಮಾಡಬೇಕಾಗ್ತದೆ. ಮೊದಲೊಂದೆರಡು ಆ ರೀತಿ ಮಾಡಿ ಆಮೇಲೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಕಲರ್ ಮಾತ್ರ ಭಾಳ ಸುಲಭ ಚಂದ ಬರ್ತದೆ. ಈಗ ನೋಡಿರಿ ಆಲ್ರೆಡಿ ನಾನು ಎರಡು ದೋಸೆ ಮಾಡೇನಿ, ಮೆತ್ತಗೆ ಎಷ್ಟು ಚೆನ್ನಾಗಾಗ್ಯದಂತ. ಇವು ಆರಿದ ಮೇಲೆ ಕೂಡ ಟೇಸ್ಟಿಯಾಗಿರ್ತದೆ, ಬಿಸಿ ಇದ್ದಾಗೂ ಕೂಡ ಅಷ್ಟೇ ಟೇಸ್ಟಿಯಾಗಿ ಇರ್ತದೆ. ಇದಕ್ಕೆ ಬೇರೆ ಏನೂ ಹಿಟ್ಟು ಹಾಕಿಲ್ಲ, ನಾನು ಗೋಧಿ ಹಿಟ್ಟು ಒಂದೇ ಯೂಸ್ ಮಾಡಿ ಮಾಡಿರುವಂಥ ದೋಸೆ.
ಆಮೇಲೆ ಮಕ್ಕಳು ಏನಾಗ ಏನು ಮಾಡ್ತಾರೆ, ಸಾರು ಹಿಂದಿನ ದಿವ್ಸದ್ದು ಉಳಿದಿದ್ರೆ ತಿನ್ಲಿಕ್ಕೆ ಬೇಜಾರು ಮಾಡ್ಕೋತಾರೆ. ಆದರೆ ನಾವು ಈ ರೀತಿ ದೋಸೆ ಮಾಡಿಕೊಟ್ರೆ ಅವ್ರಿಗೂ ಟೇಸ್ಟ್ ಕೂಡ ಚೆನ್ನಾಗಿ ಅನ್ನಿಸ್ತದೆ, ತಿಂತಾರೆ ಅವರು. ಈಗ ನೋಡಿರಿ, ಆಲ್ರೆಡಿ ಒಂದು ದೋಸೆ ಆಯ್ತು ನಾನು ಮಾಡಿದ್ದು ನಿಮಗೆ ತೋರಿಸ್ಲಿಕತ್ತೀನಿ. ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದದಂತ. ಇದೇ ರೀತಿ ನಾನು ಎಲ್ಲ ದೋಸೆನೂ ಮಾಡ್ಕೋತ ಹೋಗ್ತೀನಿ. ಇದನ್ನು ನೀವು ಡಬ್ಬಿಗೆ ಕೂಡ ಕಟ್ಬೋದು. ಆಮೇಲೆ ನಾವು ಹಿಟ್ಟು ಹಾಕ್ತೀವಲ್ಲ ಹಂಚ ಮೇಲೆ, ಆ ಹೊತ್ತಿಗೆ ಒಮ್ಮೊಮ್ಮೆ ಈ ರೀತಿ ಗಂಟು ಬಂದರೆ ಯಾವ ರೀತಿ ಅದನ್ನು ಅಗಲ ಮಾಡಬೇಕು ಅನ್ನೋದು ನಿಮ್ಗೆ ತೋರಿಸ್ಕೊಳ್ತೀನಿ. ಯಾಕಂದರೆ ಹೊಸದಾಗಿ ಕೂಡ ದೋಸೆ ಈ ರೀತಿ ಮಾಡ್ತಿರ್ತಾರಲ್ಲ ಅವರು, ಒಮ್ಮೆ ಬರ್ತಾ ಇಲ್ಲ ಅಂತ ಅನ್ಕೋಬಾರ್ದು. ಅದಕ್ಕೆ ನಾನು ನಿಮಗೆ ಡೀಟೇಲ್ ಆಗಿ ಇದನ್ನು ಮಾಡೋದು ತೋರಿಸ್ಲಿಕತ್ತೀನಿ. ಈ ರೀತಿ ಮಾಡೋ ಮುಂದೆ ದೋಸೆ ನಿಮಗೇನಾದರೂ ಏಳಂಗಿಲ್ಲಪ್ಪ ಒಟ್ಟು ಅಂತ ಅನಿಸಿದ್ರೆ ಒಂದು ಸ್ವಲ್ಪ ಚಿರೋಟಿ ರವೆ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ನಾನಿವಾಗ ಮಾಡಿಲ್ಲ, ಹಾಗೆ ಬಂದುಬಿಟ್ಟು ನಂಗೆ ದೋಸೆ. ಮೊದಲೊಂದು ಎರಡು ದೋಸೆಗೆ ಎಣ್ಣೆ ಚೆನ್ನಾಗಿ ಹಾಕಿದ್ದೆ, ಆಮೇಲೆ ಎಣ್ಣೆ ಕೂಡ ನಾನು ಭಾಳ ಹಾಕಿ ಮಾಡಿಲ್ಲ. ನೋಡಿರಿ ಈ ದೋಸೆ ಮಾಡೋ ಮುಂದೆ ಹೆಂಗಾಯ್ತಂತ. ಇದನ್ನು ಯಾವ ರೀತಿ ಅಡ್ಜಸ್ಟ್ ಮಾಡಿಕೊಂಡು ನಾವು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಲಿಕತ್ತೀನಿ. ಆಮೇಲೆ thank you so much, ನೀವು ನನ್ನ ವೀಡಿಯೋನ ಲೈಕ್ ಮಾಡ್ಲಿಕತ್ತೀರಿ, ಇದೇ ರೀತಿ ಶೇರ್ ಮಾಡಿರಿ. ಆಮೇಲೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ನೋಡಿರಿ, ಈಗ ಆಲ್ರೆಡಿ ನಾನು ಕೊಬ್ಬರಿ ಚಟ್ನಿ ಮಾಡಿದ್ದೆ, ಪುದೀನ ಹಾಕಿ ಕೊಬ್ಬರಿ ಚಟ್ನಿ ಮಾಡೇನಿ. ಇದಕ್ಕೂ ಕಾಂಬಿನೇಷನ್ ಅಂತ, ಅಥವಾ ಟೊಮೆಟೊ ಉಪ್ಪಿನಕಾಯಿ ಇದ್ರೆ ಅದು ಕೂಡ ಚೆನ್ನಾಗಾಗ್ತದೆ, ಅಥವಾ ಯಾವುದಾದ್ರೂ ನೀವು ರಸದಿಂದ ಪಲ್ಯ ಇರ್ತದಲ್ಲ ಅದು ಚೆನ್ನಾಗಾಗ್ತದೆ, ಆಲೂಗಡ್ಡೆ ಪಲ್ಯ ಇರ್ತದಲ್ಲ ಅದು ಕೂಡ ಸೂಪರಾಗಿ ಕಾಂಬಿನೇಷನ್ ಆಗ್ತದೆ. ಕಲರ್ ನೋಡಿರಿ ಹೆಂಗಾಗ್ಯದಂತ. ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಸೂಪರಾಗಿರುವಂಥ ಸಾರು ದೋಸೆ ಮಾಡೇನಿ. ಇದನ್ನು ನನ್ನ ತಂಗಿ ಹೇಳ್ಕೊಟ್ಟಾಳ, ಅವಳಿಗೂ ಕೂಡ thank you so much. ಹೊಸ ರೆಸಿಪಿನ ನನಗೆ ಈ ರೀತಿ ಹೇಳ್ಕೊಟ್ರೆ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗ ನೋಡಿರಿ ನಾನು ಯಾವ ರೀತಿ ಅದು ದೋಸೆನ ಹಿಡಿದು ತೋರಿಸ್ಲಿಕತ್ತೀನಿ ಅಂತ. ಚೆನ್ನಾಗಾಗ್ತದೆ ಇದು, ಭಾರಿ ಎಣ್ಣೆ ಕೂಡ ಭಾಳ ಹಿಡಿಯಂಗಿಲ್ಲ. ಆಮೇಲೆ ಈಗ ತುಟ್ಟಿ ಕಾಲ, ಬೇಳೆಗಳೆಲ್ಲ ಎಷ್ಟು ಕಾಸ್ಟ್ಲಿ ಆಗ್ಯಾವ, ಅದನ್ನು ವೇಸ್ಟ್ ಮಾಡೋಕ್ಕಿಂತ ನಾವು ಈ ರೀತಿ ಉಪಯೋಗ ಮಾಡಿಕೊಂಡು ಹೊಸ ಹೊಸ ರೆಸಿಪಿನ ಮಾಡಿದರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ, ಮನೆ ಒಳಗಿರೋರೆಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸ್ವಲ್ಪ ಟೇಸ್ಟ್ ನೋಡಿರಿ, ಇದನ್ನು ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ನನಗೆ, ಕಮೆಂಟ್ನಲ್ಲಿ ಬರೀರಿ. ನೀವು ಕೂಡ ಮಾಡಿದ್ರ ಅಂತ ನನ್ನ ರೆಸಿಪಿಗಳನ್ನು ಮಾಡ್ತಿದ್ರೆ ನೀವು ಕಮೆಂಟ್ ಒಳಗೆ ಬರೀರಿ, ನನಗೆ ಬಹಳ ಖುಷಿ ಆಗ್ತದೆ. ಮತ್ತೆ ನಾನು ನಿಮ್ಮ ಜೊತೆಗೆ ಸಿಗ್ತೇನಂತ. ರಾಮ್ ರಾಮ್.